ಎಷ್ಟ್ ಕ್ಯೂಟ್ ಐತ್ ನೋಡು.
ಏ ದಿವಾನಿ, ಸೀದಾ ಕಟ್ ಮಾಡ್ಲಿ.
ಈ ಭಯಾಕ್ ಹೋಗ್ಬೇಡ ನೀ, ನಂಗೆ ಎಂಜಿ ಬರೋದಿಲ್ಲ. ಪಾಪ ಹುಡುಗ ಕಟಿಂಗ್ ಚಲೋ ಮಾಡಾತ ನನ್ನ ಹತ್ರ ಅವ. ಹಾ ಸರಿ, ಮುಂದ್ ಬಾಯ್ ಮಕ್ಕೋತೀನಿ ಇಲ್ಲೇ. ಹ್ಮ್ ಹೇಳೇನ
ಎಷ್ಟಾತ ರೊಕ್ಕ?
ರೊಕ್ಕ ನೂರ್ ರೂಪಾಯಿ ಆತ್.
ಆ ನೂರ್ ರೂಪಾಯಿ.
ಏ ಭಾಡ್ಯಾನ ಮಗನ, ನಿನ್ನ ಸೈಜ್ ಸಣ್ಣದಿದ್ರು ತಲಿ ದೊಡ್ಡದೈತೆ.
ಅಣ್ಣ, ನಮ್ಮ ಮನ್ಯಾಗ ಐವತ್ತು ರೂಪಾಯಿ ಕೊಟ್ಟಂತ.
ಹಾ ಹಾ ಏ ಬೋನ್ಗಿ ಟೈಮ್ ಇದು, ಐವತ್ತು ರೂಪಾಯಿ ಕೊಟ್ಟೆ ಅಲ್ಲ, ಇರುವಲ್ತ ಹೋಗ್. ನಮ್ ಹುಡುಗ ಅಂತ ಬಿಟ್ಟು ಕಳ್ಸಾತನಿಂದ.
ಸರ್ ಕಲೆ ಐತ್ರಿ?
ಖಾಲಿ ಐತಿ, ತಗೊಂಡ್ ಹೋಕ್ಕಿರಿ.
ಇಲ್ರಿ, ಕಟಿಂಗ್ ಮಾಡ್ಬೇಕು.
ಬರ್ರಿ, ಖಾಲಿ ಐತಿ, ನಿಮ್ ಸಂಬಂಧ ಖಾಲಿ ಇಟ್ಟೇನೆ.
ಹೌದ್ರಿ, ನನ್ಗೇನ್ ಗೊತ್ತ್ರಿ, ಅದಕ್ಕೆ ನಿಮ್ಗೆ ಕೇಳಿದ್ವಿ, ಯಾಕಂದ್ರೆ ಅವ್ರ ಗಂಧ ಇರ್ತೈತಲ್ರಿ, ಅದ್ರ ಸಂಬಂಧ.
ಹಾ ಬರ್ರಿ ಕುಂದ್ರ. ಏ ಇರ್ತತ್ ಬರ್ರಿ, ನಿಮ್ ಸಂಬಂಧ ಅಂತ ಖಾಲಿ ಇಟ್ಟೇನ್ ಬರ್ರಿ ಇವತ್ತು ಅಂಗಡಿ ನಾನ.
ಏ ಚಲೋ ಚಲೋ ಆತ್ರಿಪ್ಪ, ಚಲೋ ಆತ್ರಿ.
ಕುಂದ್ರಿ.
ಅಗ್ದಿ ಫಸ್ಟ್ ಕ್ಲಾಸ್ ಕಟಿಂಗ್ ಮಾಡ್ರಿ, ಒಟ್ಟು ಹೆಡ್ ಮಸಾಜ್ ಮಾಡ್ರಿ, ಹಾ ಅಗ್ದಿ ಫೇಮಸ್ ಮಾಡ್ರಿ ಒಟ್ಟ.
ಹಾ ರೀ,
ಹ್ಮ್ ನಾನು ಮಾಡ್ಸೋದ ಮೂರು ನಾಲ್ಕು ವರ್ಷಕ್ಕೊಮ್ಮೆ ಮಾಡಿಸ್ತೀನಿ ರೀ.
ಎಷ್ಟ್ ವರ್ಷ ಆತ್ರಿ ಕಟಿಂಗ್ ಮಾಡಿಸಿ? ಹಾ ರೀ,
ನೈಸಾಗಿ ಮಾಡ್ರಿ ಕಟಿಂಗ್.
ಜಳಕ ಗಿಳಕ ಮಾಡ್ರಿ ಇಲ್ರಿ?
ಇಲ್ರಿ, ಇವತ್ತು ಕಟಿಂಗ್ ಮಾಡಿಸ್ಕೊಂತೀನಲ್ಲ, ಇವತ್ತು ಜಾಕ್ರಿ, ಮತ್ತೆ ಹೊಳ್ಳಿ ಯಾವಾಗ ಕಟಿಂಗ್ ಮಾಡಿಸ್ಕೊಂತೀನಿ ಅವಾಗ ಜಾ
ಹಾ ರೀ, ಮೂರ್ ವರ್ಷಕ್ಕೊಮ್ಮೆ ಜಳಕ ಮಾಡ್ತಾರ. ಈ ಕೂದ್ಲಕ್ ನಮ್ ಕತ್ರಿ ಗಿತ್ರಿ ನಡೀದಿಲ್ಲ, ಗಿಡ ಕಟ್ ಮಾಡು ಮಿಷನ್ ಬೇಕು ಇದಕ್ಕೆ. ನೋಡು, ನಮ್ ಟ್ರೈ ಮಾಡ್ತೇನೆ.
ಸರ್ ಮಾಡ್ರಿ, ಬರ್ತೈತ್ ಮಾಡ್ರಿ ಮಾಡ್ರಿ.
ಮಾಡ್ರಿ?
ನಾನು ಭಾಳ ಕಡೆ ಮಾಡ್ಸೇನಿ, ಹಿಂಗನ ಮಾಡ್ಸೋ ಹೆಚ್ಚ ಹೆಚ್ಚು ರೀ.
ಹೌದನ್ರಿ?
ಹ್ಞೂ ರೀ, ನಾ ಎಲ್ಲಿ ಹೋಗ್ತೀನಿ ನೋಡ್ರಿ, ಹಿಂಗ ಮಾಡ್ತಾರ್ರಿ ನಂಗೆ.
ಹಾ ರೀ. ಹಂಗಂದ್ರ ಹೆಂಗ್ ಮಾಡ್ರಿ? ಹೆಬ್ಬುಲಿ ಮಾಡ್ಲಿ, ಬಾಹುಬಲಿ ಮಾಡ್ಲಿ, ಕಟ್ಟಪ್ಪ ಮಾಡ್ಲಿ, ಯಾವ್ದ್ ಮಾಡ್ರಿ?
ಬ್ಯಾಡ್ರಿ, ಇದು ಹೆಂಗೈತಿ ಹಿಂಗೆ ಇರ್ಬೇಕ್ರಿ.
ಹಾ ರೀ,
ಅದ್ರ ಕ ಕೂದಲು ಮಾತ್ರ ಅಗ್ದಿ ಲೈಟಾಗನ ಹೋಗಿರ್ಲಿ, ಸ್ಮಾರ್ಟ್ ಕಾಣ್ಬೇಕ್ರಿ ನಾನು.
ಹಾ ರೀ,
ಅಂದ್ರೆ ಹೊರಗೆ ಹೋಗ್ಬಿಟ್ರೆ ಹುಡುಗಿಯರೆಲ್ಲ ಈ ಕಡೆನ ನೋಡಿರ್ಬೇಕು.
ಹಾ ರೀ. ನಿಮ್ಗೆ ಯಾಕೆ ಬೇಕ್ರಿ ದಾಡಿ ಎಲ್ಲ ಬೆಳಗಾಗ್ಯಾವ ಈ ವಯಸ್ಸಾಗ ಬೇಕ್ರಿ ನಿಮಗ?
ದಾಡಿ ಬೆಳಗ ಆಗುದ್ ಮೇನ್ ಅಲ್ರಿ, ಏಜಿನ ತಕ್ಕ ಹುಡುಗಿಯರ್ ನೋಡ್ತಿರ್ತಾರ್ರಿ, ಅದು ಮೇನ್ ನಮ್ಗೆ. ಯಾಕಂದ್ರೆ ನಾವು ಅದನ್ನ ಫಾಲೋ ಮಾಡ್ಕೊಂತ ಬಂದೇವ್ರಿ. ಈಗ
ನಮ್ಗ ಬೀಳಲ್ರಲ್ರಿ ಹುಡುಗ್ಯಾರ.
ಕರ್ಗದಿಲ್ಲ ನೀನು, ನಿನಗೆ ಯಾವ ಬೀಳ್ತಾವ ನಮಗ್ ನೋಡು, ಕ್ಯೂ ಹಚ್ತಾವು. ಅದಕ್ಕೆ ನಾನು ಲೈಟಾಗ ಮಾಡಿಸ್ಕೊಂಡು ಸ್ಮಾರ್ಟ್ ಆಗಿ ಹೋಗಿ ನಿಂತಂದ್ರೆ ಸಾಕು ನಾನು.
ಹಾ, ನೀವ್ ಎದಕ್ ಬಂದಿರಿ? ಕಟಿಂಗ್ ಮಾಡ್ಸಕ್ ಬಂದಿರಲ್ಲ?
ಹೌದು,
ಹಾ, ನಿಮ್ ಕ್ಯೂರ್ ಹಚ್ಲಿ ಪಾಯರ್ ಹಚ್ಲಿ, ನಮ್ಗೆ ಯಾಕೆ ಬೇಕ್ರಿ ಅದೆಲ್ಲ?
ಅದ ಮಾಡ್ರಿ, ಮತ್ತೆ ಮಾಡ್ತೀರ ಮತ್ತೆ ಚಂದಾಗ ಒಳ್ಳೆ ಸ್ಮಾರ್ಟ್ ಆಗ್ಬೇಕ್ರಿ.
ಗೊತ್ರ ಕರ್ರಿ, ನನ್ನ ಕಟಿಂಗ್ ನೋಡಿದ್ರಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಜಮಖಂಡಿ ಕಮ್ ಜಮ್ಮು ಕಾಶ್ಮೀರ್ ಎಲ್ಲಾ ಕಡೆಯಿಂದ ಬರ್ತಾರೆ ಕಟಿಂಗ್ ಮಾಡ್ಸಾಕ.
ಮತ್ ನಾನು ಈಗ ಎಲ್ಲಿದ್ದ ಬಂದೇನಂತ ಮಾಡ್ರಿ, ಅಲ್ಲಿದ್ದ ಬಂದೇನೆ ನಾನು, ಏನ ಹಂಗ ಬಂದಿಲ್ಲ ಇಲ್ಲೇ.
ಬಿಡಂತೆ ಅಂದ್ರೆ ಯಾಪ್ರಿ ದೊಡ್ಡ ದೊಡ್ಡ ಬಿಡಾಕತ್ತಾನಲ್ಲಿ ಇವ. ಹಾ, ನಾನು ಹಂಗ ಸುಮ್ಮ ದೊಡ್ಡ ಬಿಡಾಕತ್ರಿ ಇವ್, ನನ್ಕೆ ದೊಡ್ಡ ಬಿಡಾಕತ್ತಾನಲ್ಲಿ ಇವ.
ಹ್ಮ್ ಹಾ
ಹೇಳಪ್ಪ.
ಚಸ್ಮಾ ಗಿಸ್ಮಾ ತೆಗಿತೀರನ?
ಆತೈ ಹಾ, ಹೆಣ್ಣು ನೋಡಕ್ ಬಂದಿಲ್ಲ, ಹೆಣ್ಣ ನಮಗೆ ಬೆನ್ನ ಹತ್ತಾವಿಲ್ಲ.
ಹಾ, ಹೆಣ್ ನೋಡಕ್ ಬಂದಿರಿ ನೀವಿಲ್ಲೇ? ಹ
ಹಾ, ಹಂಗೈತಿಲ್ಲ. ಹಾ, ತಂಪಾಗ್ಬೇಕ ಮೊದ್ಲಿಗ. ಹಾ
ಸಾಕಿನ. ಹಾ ನೋಡ್ರಿ, ಸೈಡಿನ ಕುಲ್ಲ ತೆಗ್ದಾನೆ.
ಹಾ, ಇರ್ಲಿ ಇರ್ಲಿ ಇರ್ಲಿ.
ಇರ್ಲಿಲ್ರಿ, ಚಲೋ ಕಾಣಕತ್ತಲ್ರಿ.
ಸೂಪರ್ ಸೂಪರ್, ಫಸ್ಟ್ ಕ್ಲಾಸ್.
ಯಾಕಂದ್ರ ನಮ್ಮ ಕಡ್ಡಿ ಅಂಗಡಿ ಬಿಸ್ನೆಸ್ ಭಾರಿ ಐತ್ರಿ. ಯಾಕಂದ್ರ ನಮ್ ಕಡೆಯಿಂದ
ಚಲೋ ಆತು, ಚಲೋ ಆತು. ನೋಡಿಲ್ಲ, ನೀನು ಚಲೋ ಐತೆ ಅಂದಿದ್ದಕ್ಕೆ ಕರೆಂಟ್ ಬಂದು ನೋಡು. ನಮ್ ಕೆ ಬಿ ಅವ್ರು ಈ ಕರೆಂಟ್ ತೆಗಿಯಾಕ ಕುಂತ ಮ್ಯಾಗ ಈಗ ನೀ ಅಂದ್ಮ್ಯಾಗನ ಕರೆಂಟ್ ಬಂದು ನೋಡು.
ಹಾ ರೀ. ಇಲ್ರಿ, ನಾವ್ ಒಂದ್ ಸ್ವಲ್ಪ ಲಕ್ಕಿ ಇದ್ದಂಗ ಅದನ್ರಿ.
ಆ ಚಲೋ ಆತಪ್ಪ, ಚಲೋ ಆತು, ಅಡ್ಡಿ ಇಲ್ಲ.
ಹಾ ಸಾಕ್ ತೋರಿ, ತಂಪಾಗದಂತ ಇಲ್ಲೇ ಮಕ್ಕೊಂಡ್ ಇಟ್ಕೊಂಡ್ರಿ.
ಹ್ಮ್ ಏ ಇಲ್ಲ,
ಹಾ
ಮೇಲೆ ನಾನು ಹೊರ್ಸ್ಕೊಂತೀನಿ ನಿನಗೆ. ಹ್ಮ್
ಹಾ ಸ್ಮಾರ್ಟ್ ಕಾಣತ್ರಿಲ್ರಿ.
ಇನ್ನೊಂದು ಟಿಶ್ಯೂ ಕೊಡಿ ಇಲ್ಲಪ್ಪ.
ಒಂದರಿ ಅದ ಒಂದ್ ಕಟಿಂಗಿಗೆ.
ನಾ ಒಂದು ಟಿಶ್ಯೂಕ್ಕೆ ಹತ್ತು ರೂಪಾಯಿ ಹೆಚ್ಚಿಗೆ ಕೊಡ್ತೇನೆ ತಗೋ, ತಲೆ ಕೆಡಿಸ್ಕೊ.
ಏ ಹಂಗ ತಗೋರಿ, ಇನ್ನೊಂದ್ ಎರಡು ತಗೋರಿ.
ಹಾ, ಅದ ಹಿಂಗ.
ರಾಜ ಮುಖದ ರಾಜನ ಕಳೆ ಕಣ್ಣ ಕಾಣಕತ್ತೀರಿ ನೋಡ್ರಿ ನೀವು.
ಹಾ, ಮತ್ತೆ ಅದಕ್ಕೆ ಇನ್ನು ಇನ್ನೊಂದು ಅರ್ಥ ಇಲ್ಲ ಟಿಶ್ಯೂ.
ಹಾ ಇನ್ನೊಂದ್ ಯಾರ್ರಿ?
ಹಾ, ಇನ್ನೊಂದು ಅರ್ಥ, ಇನ್ನೊಂದು ಇಪ್ಪತ್ತು ರೂಪಾಯಿ ಹೆಚ್ಚು ಕೊಡ್ತೇನೆ.
ಏ ತಗೋರಿ ಹಂಗಾರ.
ಆಮೇಲೆ ಹಂಗನಿ ಕೇಳ್ದಂಗೆ ಕೇಳ್ದಂಗೆ ಕೊಡ್ನಿ. ರೊಕ್ಕ ಮಾತ್ರ ರೊಕ್ಕದ ಬಗ್ಗೆ ತಲೆ ಕೆಡಿಸ್ಬನ್ನಿ.
ತಡಿ, ಕೂದ್ಲು ಒಂದ್ ಭಾಳ ಬಿದ್ದಾವ್ರಿ.
ಹಾ, ನೋಡಿ, ಆ ಹಿಂದೋಟ್ ಹೊಡಿಯಪ್ಪ ಅವಟ್ಟು.
ಹಿಂದ್ ಹೊಡಿಲ್ರಿ.
ಹಾ, ಹಿಂದೋಟ್ ಹೊಡಿ. ಅಲ್ಲೂ ಮರ, ಹಿಂದೆ ಹೊಡಿ ಅಂದ್ರೆ ನೀ ಏನು ಸಣ್ಣ ಗಾಡಿಗೆ ಬಿಗಿದ್ ಬಿಟ್ಟಲ್ಲ.
ಮತ್ತೆ ಹಿಂದ್ ಹೊಡಿ ಅಂದ್ರೆ ಹೊಡೆದಾರಿ ನಾ.
ಇದನ್ ತೊಗೊಂಡ್ ಹೊಡಿ ಅಂದಿ ಹಿಂಗ ಕ್ಲೀನ್ ಮಾಡಾಕ.
ಏ ಜಾಡ್ಸ್ ಅಂತ ಹೇಳ್ಬೇಕಲ್ಲ ರೀ.
ಅಯ್ಯೋ, ಜಾಡ್ಸಂದ್ರೆ ನಾನು ಜಾಡಿಸ್ಬಿಡ್ತಿದ್ದೆ.
ಏ ಇಲ್ರಿ, ನೀವು ಹೊಡಿ ಅಂದ್ರಲ್ಲ, ನಾ ಅದಕ್ಕೆ ಹೊಡೆದ್ರಪ್ಪ.
ಏನಿಲ್ಲ, ನೀ ಏನ್ ಫೋನ್ ಆ ಕೌದಿ ಜಾಡಿಸ್ದಂಗ ನಾನು ಹೋಗಿ ಜಾಡಿಸ್ಬಿಡ ಅವ್ನೇನಂಗಾರ.
ಈ ಜಾಡ್ಸ್ ಅಂತ.
ಏ ಹಚ್ಚಿಗೆ ಹೊಡಿಪ ಕೂದಲ, ನೀನು ಹೋಗಿ ಚಂದ ಗಡಿಗೆ ಹೊಡೆದ್ ಬಿಟ್ಟಿ. ಇವ್ರದ ಆದ್ರ ಇರ್ತಾವ ನಮ್ಮ ಸಣ್ಣ.
ಹಾ ಹಾ ಸಾಕ್ ಬಿಡ್ರಿ, ಎದಕ್ಕ ಲಬ ಲಬ ಹೋಗ್ಲಾಕತ್ರಿ ಕಟಿಂಗ್ ಆತ.
ಈಗ ಅಡ್ಡಾಡಕಂತ ಮುಗೀತಿಲ್ಲ.
ಹಾ ರೀ.
ಸರಿ, ಹಂಗಾರೆ ಬಾ ಇಲ್ಲ ಬಾಚುಂಕಿ ನೋಡಿ ಬಾಚ್ಕೊಂತೀನಿ, ಹೆಂಗೈತಿ ಗೊತ್ತಾಗತ್ತೆ.
ಹಾ
ಹಾ, ಸೂಪರ್ ಸೂಪರ್ ಕಟಿಂಗ್ ನೋಡಪ್ಪ.
ಸೂಪರ್ ರೀ.
ಸೇಮ್ ನೋಡಿದ ಫಿಕ್ಸ್. ಇನ್ ಇನ್ ಮ್ಯಾಗ ನಾನು ಫಿಕ್ಸ್ ನಿನ್ ಕಡೆನ ಬರ್ಬೋದು.
ಹಾ ರೀ. ಹಾ ರೀ. ಏ ಬರ್ರಿ,
ಹಾಂ, ಬರ್ತೀನಿ. ಹಾಂ, thank you, ಭಾಳ ಚಲೋ ಆತು.
thank you so much ರೀ. ಹಾ ರೀ. ಈ ದೀಡ್ನೂರು ರೂಪಾಯಿ ಆತ್ರಿ, ನೂರ ಐವತ್ತು ರೂಪಾಯಿ.
ಎಷ್ಟಪ್ಪ ಬಿಲ್ಲನಿಂದ? ನೀನು ನೂರ ಐವತ್ತು ರೂಪಾಯಿ ಕೇಳಿದಿ, ನೂರ ಐವತ್ತ ನಿಂದು ಕಿಮ್ಮತ್ತು ಕಡಿಮೆ, ನಂದು ಕಿಮ್ಮತ್ತು ಕಡಿಮೆ.
ಹಾ
ಹದಿನೈದು ನೂರು ಕೊಡ್ತೇನೆ ನಾನು ನಿನಗೆ.
ನಮ್ಮ ದೇವರಾಗೆ ಬಂದ್ರಿ ನೀವು. ಅರೆ ನಾವ್ ಒಂದ್ ವಾರ ದುಡಿ ರೊಕ್ಕ ನೀವು ಒಮ್ಮೆ ಕೊಡಾತಿರ ಅಂದ್ರ ನನಗ ಬಾಳ ಸಂತೋಷ ಆಗಾಕತ್ರಿ.
ಹಾ ಹಾ ಕೊಡ್ತೇನೆ, ಭಾಳ ಭಾಳ
ಇಕ್ಕೊಡ್ರಿ ಹಂಗ.
ಕೊಡ್ತೇನೆ. ಛೇ,
ಯಾಕೇನಾತ್ರಿ?
ಫೋನ್ ಫೋನ ಬಿಟ್ಟು ಬಂದ್ನಪ್ಪ ಅಲ್ಲೇ ಗಾಡ್ಯಾಗ.
ಅಯ್ಯೋ
ಅಂದ್ರೆ ಕ್ಯಾಶು ಅವು ಫೋನು ಎಲ್ಲ ಅಲ್ಲೇ ಬಿಟ್ಟು ಬಂದೇನಿ. ಪಾರ್ಕಿಂಗ್ ಮಾಡಿದ್ನಿ ಅಲ್ಲಿ ಗಾಡಿ, ಅಲ್ಲೇ ಬಿಟ್ಟು ಬಂದೀನಿ.
ಹಾ ರೀ,
ನಿಂದು ಈ ಫೋನ್ಪೇ ನಂಬರ್ ಇದ್ರು ಕೊಡು, ಇಲ್ಲಿ ಕೈ ಇದು ಸ್ಕ್ಯಾನರ್ ಕೊಡ್ತೀನಿ, ಹೆಂಗೆ ನಂಬರ್ ಕೊಡು.
ನಂಬರ್ ತಗೋರಿ. ಹಾ ನಂಬರ್ ಕೊಡ್ರಿ.
ಒಂದು ಹಾಳೆ ಒಳಗೆ ಬರ್ದು ಕೊಟ್ಬಿಡು, ಅಲ್ಲೇ ನಾನು ಹೋಗಿ ನಿನ್ಗೆ ಫೋನ್ಪೇ ಮಾಡ್ತೇನೆ.
ಹಾ ಆಯ್ತ್ರಿ, ನಂಬರ್ ಐತ್ರಿ ಇಲ್ಲಿ.
ಹಾಂ ಹಾಂ ನಂದು triple four triple nine
ನಿಮ್ದೊಂದ್ ನಂಬರ್ ಹೇಳ್ಬಿಡ್ರಿ. Triple four triple nine. ಹಾ ಹಾ ಆಯ್ತು ತಡ್ರಿ, ಫೋನ್ ಹಚ್ತೇನ್ರಿ, ಮರ್ಯಾಕ್ ಹೋಗ್ಬೇಡ್ರಿ.
triple six one. ಹ್ಞೂ ಹಚ್ಚು ಫೋನ್ ಹಚ್ಚು.
ಹಾ
ಯಾ ಯಾ ಐದು ನಿಮಿಷ, ಐದ ನಿಮಿಷ ಇಲ್ಲಿ ಹೋಗಿ ನಾನು ನಿನಗೆ ಫೋನ್ ಮಾಡ್ತೇನೆ.
ಹಾ ಆಯ್ತು.
ಹ್ಞೂ ತಪ್ಪು ತಿಳ್ಕೊಬೇಡ ನನ್ನ ಬಗ್ಗೆ.
ಹಾ ಏ ಇಲ್ರಿ, ಮನುಷ್ಯ ನೋಡಕ್ ಚಲೋ ಅದಾನಪ್ಪ.
ಹಾಂ.
ಯಾಕಂದ್ರ ಮಕ ನೋಡಿದ್ಮೇಲೆ ಗೊತ್ತಾಕೈತಿ ಸುಳ್ಳು ಬಾಜ ಏನಿಲ್ಲ ಅನಸ್ತೈತಿ. ಸಾಕ್ ನನಗ ಐದ್ನೂರ್ ಕೊಟ್ರೆ ಸಾಕು ಅವ್ರ.
ರಾಜಾ ರಾಣಿ ಅಯ್ಯೋ, ಈ ಗಿರಾಯ್ಕಂತ್ರು ಅದಾರ. ಹೇ ಮುಟ್ಟು ಬೈತಾನ್ ಬಿಡಿ ಇವತ್ ನೀವು. ಹೇ ಇವತ್ತದು ಬೈಲಿಲ್ಲ ಅಂದ್ರ ನನ್ನ ಹೆಸರ ಅಲ್ಲ ಮತ್.
ಸಾಲಿಗೆ ಸುಟ್ಟಿ ಕೊಟ್ಟ ಅನ್ಲೇ ಒಮ್ಮೆಗ್ಲೆ ಎಷ್ಟು ಮಂದಿ ಬಂದಿರಿ?
ಏಪಾ ಸೂಟ್ ಐತಿ, ಪಟ್ ಪಟ್ ಮಾಡ ಹೋಗುದೈತಿ.
ಅದ ಹಡ್ಸಿಕ ಟ್ಯಾಟೋ ತಿಂದಿಲ್ಲ ಅದಾನ. ಕುರ್ಚಿ ಮೇಲೆ ಕುಂದ್ರ ಬಾ, ಮಾಡ್ತೇನೆ ನಿಂದ. ಎರಡನೇ ತಲೆ ಮುಗಿಸಿ ಮೂರನೇ ತಲೆ ಕೈ ಹೆಚ್ಚಿದ್ರು ನಮ್ ಕೆಲಸ ಮಾಡೋ ಇನ್ನೂ ಬರಾಕತ್ತಿಲ್ಲಲ್ಲ. ಹಾ ಎಲ್ಲಿ ಹೋದ್ಗಿದವ ಹುಡುಗಿ ನೋಡಾಕ ಭಾಡ್ಯಾನ ಮಗ ಇನ್ನೂ ಬರಾಕತ್ತಿಲ್ಲ. ಏನ್ ದಿನ ಇವ್ ಪೇಮೆಂಟ್ ಕೈಯಾಗ ಕೊಟ್ರು ಇಷ್ಟು ಲೇಟ್ ಆಗಿ ಬರಾಕತ್ತ ನೀವು.
ಅಯ್ಯೋ, ಎಷ್ಟ್ ಮಂದಿ ಕಸ್ಟಮರ್ ಬಂದಾರ ಇಲ್ಲಿ. ಯಪ್ಪ ದಬಾಶ್ ಅದಾವ ಇವ. ಇವತ್ತು ಮಾತ್ರ ಫಿಕ್ಸ್ ಹೆಣ ಬೀಳುದಂದ್ರು ಫಿಕ್ಸ್ ನಂದ. ಏನಾರ ಮಾಡೋನ್ ತಡಿಪ. ಮಾಲಕರೇ,
ಕರೆ ಕಟಿಂಗ್ ಮಾಡ್ಸಿಲ್ ನೀ? ಆ ಮಾಡ್ಸಿ ಅಲ್ಲ, ಹೊಟ್ಟಿಗೇನ್ ಅನ್ನ ತಿಂತೇವನೆ, ಹಳ್ಸಿದ ಅನ್ನಗಿನ್ನ ತಿಂತೀನಿ ನೀನ.
ಹಾ ಮಾಡ್ಸೇನ್ರಿ. ಹಾ
ಕರೆ ಹೇಳಿ, ಎಲ್ ಮಾಡ್ಸಿ ಕಟಿಂಗ್?
ಆ ಡಾಲಿನಾಗ ಮಾಡ್ಸೇನಣ್ಣ.
ಏ ಯಾರ್ ಅಲ್ಲಿ ಆ ನನ್ ಕಡೆಯಿಂದ MalluJamkhandi, ಶಿವಪುತ್ರ, ಈ ಧಾರವಾಡ ಮುಕ್ಕಳಪ್ಪ ಎಲ್ಲಾರು ಬಂದ್ ಮಾಡಿಸ್ತಾರ.
ಅಲ್ಲಿ ಚಲೋ ಮಾಡ್ತಾರಣ್ಣ, ತಲಿಗಿಲಿ ತೊಳೆದ್ ಕಳಸ್ತಾರ, ಹೇರ್ ಡ್ರೈಯರ್ ಹಚ್ತಾರ ಅಲ್ಲಿ.
ಅಲ್ಲಲ್ಲೇ ಎಂತ ಫೇಮಸ್ ಆದಂತವ್ರು ನನ್ ಕಡೆ ಬಂದ್ ಮಾಡಿಸ್ತಾರ. ನಿನಗ ಇಲ್ಲಿ ಮಾಡಿಸ್ಕೊಳಕಿನ ಬುದ್ಧಿ ಗಿದ್ದಿ ಐತಿಲ್ಲೋ ನಿನಗ? ಆ
ಹುಡುಗ್ಯಾರ ಬೀಳಂಗಿಲ್ಲ ಅಣ್ಣ ಇಲ್ಲಿ ಮಾಡ್ಸಿದ್ರ.
ಯಾವ ಹುಡುಗ್ಯಾರ್ಲೆ ನಿನ್ ಮಕ್ಳು ಹುಡುಗ್ಯಾರಲ್ಲ, ಅಮ್ಮಗಳು ಸದಕ್ ಬಿಡುದಿಲ್ಲ.
ಹಾ ಅಮ್ಮ, ಏ ಚಲೋ ಚಲೋ ಹುಡುಗ್ಯಾರ ಬ್ಲಾಕ್ ಮಾಡ್ಯಾನ, ಏನ್ ತಿಳ್ಕೊಂಡಿ ನನಗ್ ನೀ? ಆ ನೋಡಿದಿ ಕರೆಂಟು ಬಂದು ನನ್ನ ಮಾತ ಯಾವತ್ತೂ ಸುಳ್ಳು ಹೇಳಂಗಿಲ್ಲ. ಚಲೋ ಚಲೋ ಹುಡುಗ್ಯಾರ ಬ್ಲಾಕ್ ಮಾಡ್ಯಾನಿ. ಹೋಗ್ಲೇ ಹೋಗ ಕರೀಮಂತವನ.
ಏನ ನನಗ ಕಡಿಮೆ ಅಂತಿ? ಹೋಗ್ಲೇ, ನಿನಗ ಹೋದ್ ತಿಂಗಳು ಪಗಾರ ಕೊಡಂಗಿಲ್ಲ ಹೋಗ ನಾನು.
ಬರ ನಾಷ್ಟಾ ಗಿಷ್ಟ ಮಾಡಿರಲ್ರಿ
ಲೇ ಈಗ ನೋಡಿಲೆ ಬೆನ್ನೆ ಹಚ್ಚಕ್ ಬರ್ಬೇಡ,
ಸೌಕಾರ? ನಾ ಮಾಡ್ತೇನೆ ಹೋಗ್ರಿ, ನಾಷ್ಟಾ ಮಾಡಿ ಬರೋಗ್ರಿ ಸೌಕಾರ.
ನನಗ್ ಗೊತ್ತಾಯ್ತು ಹೋಗ್ಲೇ.
ಹಂಗ ಮಾಡಕ್ ಹೋಗ್ಬೇಡ್ರಿ, ದುಡುಕ್ ತಿಂತೇನ್ರಿ ಸೌಕಾರ.
ಆ ಏನೋ ಏನೋ ಪಾಪ ಹುಡುಗ ಬಡವ ಅದಾನಂತ ಹೇಳಿ ಹೊಟ್ಟಿ ತುಂಬ್ಸಾಕತ್ರ ಹಿಂಗ್ ಮಾತಾಡುದ ಏನ್ ಮಾಡ?
ಇಲ್ರಿ ಸಾವ್ಕಾರ, ಕಾಲ್ ಮುಗಿತೇನ್ರಿ ನಿಮ್ಗೆ. ಈ ಕಣ್ಣು ಮುಚ್ಕೊರ್ಲೆ ಒಂದ್ ಇಟ್ಟ.
ಆ ಕುರ್ಚ ಕುಂದ್ರಸವ್ರನ್ನ ಕುಂದ್ರಸ್ಕೊಂಡ್ ಮಾಡ ಪಟ ಪಟ.
ಹಾ ಮಾಡ್ತೇನೆ.
ಹಾ ಹೋಗಿನ.
ಯಾರ್ದೈತಪ್ಪ ನೆಕ್ಸ್ಟ್ ಪಾಳೆ? ಹೊಡ್ಯಾಕ್ ಗಿಡ್ಯಾಕ್ ಬರ್ತೀರನ?
ಏ ಪಾಳೆ ಕಚ್ಚಿ ಬರೇ, ಇವಂದ್ ಐತ್ ಮಾಡ್ಲ ಅವಂದ. ಏ ಬಾಡ್ಯಾರ ಮಕ್ಕಳ್ರೆ,
ಸಾಲಿ ಸೂಟಿ ಕೊಟ್ಟು ಅಂದ್ರ ಹಿಂಗ ಕಾಡ್ತಾವ ನೋಡ. ಯಾವ್ದ್ ಮಾಡ್ಬೇಕಪ್ಪ ನಿಂಗ್ ಕಟಿಂಗ್?
ಮಸ್ತ್ ಆಗ್ಬೇಕ್ ನೋಡ್ ಕಟಿಂಗ್.
ಹೆಬ್ಬುಲಿ ಆಗ್ಬೇಕನ್ ಮತ್ತ?
ಹಾ
ಹಾ ಮಕ್ಕಳ್ರೆ ಸೈಡಿಗೆಲ್ಲ ಜೀರೋಪ್ಪ. ಹಾ
ಸೈಡಿಂದ ಆರ್ಸಿ ಬಿಟ್ಟಿ ಅಲ್ಲಿ.
ಏ ಹಡ್ಸಿಕೆ ಹರ್ಸೆ ಬಿಟ್ಟೆ ಇಲ್ಲ ಅವನ, ಗೊತ್ತಾಗಂಗಿಲ್ಲ.
ಕಟಿಂಗ್ ಮಾಡೋದ್ ನಾವ್ ಅದಕ್ಕೆ ಕಟಿಂಗ್ ಮಾಡತ್ತಿದ್ದೆ ನಾ.
ಏನ್ ಕಟಿಂಗ್ ಹಿಂಗ್ ಮಾಡುದ?
ಮತ್ತೆ
ಹಾ ಪಾಪ ಅವ ಇಪ್ಪತ್ತು ರೂಪಾಯಿ ಕಡಿಮೆ ಕೊಡಕತ್ರ ತಗೋತಿ.
ಇಲ್ಲ
ಹಾ ಮತ್ತ ಚಂದ ಮಾಡ್ಬೇಕ್ ಬಾಡ, ನಿಂಗೂ ಚಂದ ಹೇಳಕ್ ಬರ್ತೈತಿ.
ನಮ್ಮ ಅಪ್ಪ ಮುಂದೆ ಹೇಳ್ತಾನ ತಡ್ಲಿ, ಒಬ್ಬ ಕೂದ್ಲ ಹರ್ಸಿದ ಒಬ್ಬ ಹೊಡೆ ಹತ್ತಿರಲ್ಲಿ.
ಇದು ನೀನೇ ಹೆಂಗಾರ ಮಾಡಿ ಮ್ಯಾನೇಜ್ಮೆಂಟ್ ಮಾಡಿದನ. ಹಾ ಮತ್ತ ಅವ್ರ ಅಪ್ಪ ಗಿಪ್ಪ ಕರ್ಕೊಂಡ್ ಬಂದ ದೊಡ್ಡ ಹೊಲಿಗೆರೆ ಆಕತ್ತದ.
ಲೇ ಒಂದ್ ಇಪ್ಪತ್ತು ರೂಪಾಯಿ ಚಾ ಕುಡಿದು ಹೋಗುವಂತೆ ಅಂತ ನೀನು ಏನಾರ ತಿನ್ಕೊಂತ್ರ ಟಾಮ್ ಅಂಡ್ ಜೆರಿ ಅದು.
ಹಾ ಹಾ
ನಾ ಇಪ್ಪತ್ತು ರೂಪಾಯಿ ನಾ ಕಟಿಂಗ್ ಮಾಡ್ತೇನಿ, ನಿಮ್ಮ ಅಪ್ಪನ ಮುಂದೆ ಹೇಳಕ್ ಹೋಗ್ಬೇಡಪ್ಪ.
ಹಾ
ಹಾ ಶಾಣೆ ಅಂತಿ, ಹೆಬ್ಬುಲಿ ಕಣ್ಣಂಗ್ ಕಾಣ್ತೀಯ. ಹಾ ಸುದೀಪ್ ಕಣ್ಣಂಗ್ ಕಾಣ್, ಹಾ ಚಂದ ಕಾಣ್ತೀಯ.
ಚಂದ ಕಾಣ್ಬೇಕ.
ಹ್ಮ್
ಹಾ ಜಲ್ದಿ ಜಲ್ದಿ ಮಾಡ, ಮತ್ತ್ ಇಪ್ಪತ್ತು ರೂಪಾಯಿ ಅಷ್ಟ ಕೊಡ್ತಾನ ನೋಡ.
ಹಾ ಆಟ ಕೊಡುವಂತೆ ತಗೋಲೇಪ, ಸಾಕ್ ಹೋಗ್ಬೇಡ.
ಚಲೋ ಆಗ್ಬೇಕಾ?
ಹ್ಮ್ ಚಲೋ ಆಕೇತ್ ತಗೋ.
ಹಾ ಏನ್ ಇಲ್ಲೇ ಇರೋ, ಏನ್ ಹೊಕ್ಕಿ ಏನ? ಒಂದೆರಡು ರಗ್ಗಿಗ್ ತಂದ್ ಕೊಡ್ತೀನಿ, ಇಲ್ಲೇ ಮಕ್ಕೊಂಬಿಡ. ಎಳೆ ಮ್ಯಾಲ್ ಕೇಳ,
ಎಷ್ಟಾತ?
ಒಂದ್ ಐದ್ನೂರ್ ಕೊಡ.
ನಮ್ಮ ನಮ್ಮಪ್ಪ ಇಷ್ಟ ಕೊಟ್ಟಾನ ತಗೋ.
ಆಯ್ತು ನಡಿ, ನಿಮ್ಮ ಅಪ್ಪಗೆಲ್ಲ ಗೊತ್ತೈತೆ ಐವತ್ತು ರೂಪಾಯಿ ತಗೋತಾನ ಅಂತೇಳಿ. ನಡಿಯನ.
ಆತ್ ತಗೋ.
ಹಾ ನಾನು ತಗೋತಾನಂತ ಮಾಡ್ಯ ಅನ್ನ. ಬಲೆ ನೆಕ್ಸ್ಟ್ ಯಾರ್ದೈತೆ? ಗಿಚ್ಚ ಏನ ಅದು ದೊಡ್ಡ ಲುಚ್ಚ ಗಿಚ್ಚ ಅಂತೇಳಿ.
ಏನ ಕೊಂದಿಟ್ಟಿವು.
ಏನಾಗುತ್ತ ತಗೋರು, ಇಬ್ರ ಅದಿರ್ ನೀವು.
ಇರೋ ಒಬ್ಬ ಓನ.
ಒಬ್ಬ ಆಮೇಲೆ ಹೆಂಗ್ ಮಾಡ್ಲಿ ಕಟಿಂಗ?
ಹಾ ಫುಲ್ ಸ್ಟೈಲ್ ಆಗ್ಬೇಕು ನೋಡ್.
ಯಾವ ಸ್ಟೈಲ್?
ಪೂರ್ತಿ ವಿ ಶೇಪ್.
ಇದ ಒಂದ್ ಸ್ವಲ್ಪ ನಾರ್ಮಲ್ ತೆಗದ್ರ ಆತಕುನ. ಕತ್ರಿ
ಏನಣ್ಣ ಬೆಳಗಾದ್ಮೇಲು
ಹಾ ನಾ ಮಾಡೋದು ಹಿಂಗ ಕಟಿಂಗಪ್ಪ.
ಹಂಗಾರ ನಾ ಇನ್ನೊಮ್ಮೆ ಎಲ್ಲೇ ಬರ್ತಂತ.
ಹಾ ಇಲ್ಲೇ ಬಾ.
ಇಪ್ಪತ್ತು ರೂಪಾಯಿ ಕೊಡೋ ಬದ್ಲಿ ಐವತ್ತು ರೂಪಾಯಿ ಕೊಡ್ತಾನ ನನಗ.
ಹಾ ರೇ ಹಿಂಗಿರ್ಬೇಕ.
ಹಾ ಹಿಡಿ ಇಪ್ಪತ್ತು ರೂಪಾಯಿ.
ಏ ಎಲ್ಲಿದ್ಲೆ ಇಪ್ಪತ್ತಂತ ಬೆಳ್ಳಗ್ ಮಾಡೇನಿಲ್ಲ ಐವತ್ತೊಂಬ.
ಮಸ್ತಗ ಬೆಳ್ಳಗ್ ಮನ್ಯಾ ನೀವ ಹಿಡಿಯಣ ಐವತ್ತು ರೂಪಾಯಿ. ಆದ್ರ ಮಸ್ತ್ ಇವತ್ತು ಹುಡುಗ್ಯಾರ ಬರ್ತಾರ ಬಿಡ.
ಹಾ, ವಿ ಶೇಪ್ ಕಟಿಂಗ್ ಆತ್ ನೋಡ.
ಹ್ಮ್ ಆಯ್ತು.
ಅಲ್ಲಲೇ ಎಂತ ಚಲೋ ಕಾಣಾಕತ್ತಿದಿ, ಈಗ ವಿ ಶೇಪ್ ಮಾಡಿಸ್ಕಾರ ವೇಸ್ಟ್ ಇಂಡಿಸ್ ತನ ಕಾಣಾಕತ್ತಿಯಲ್ಲ.
ಎಷ್ಟಾಯ್ತು?
ಐವತ್ತು ರೂಪಾಯಿ ಕೊಡ.
ಇಪ್ಪತ್ತು ರೂಪಾಯಿ ಕಟಿಂಗ್ ಐವತ್ತು ರೂಪಾಯಿ ಅಂತಲ್ಲೂ.
ಏ ಭಾಡ್ಯಾನ ಮಗನ, ನಿನ್ನ ಕಟಿಂಗ್ ನೋಡಿಲ್ಲ, ಅದಕ್ಕ ಇದ ಐವತ್ತು ರೂಪಾಯಿ ಬಾ ಕಡಿಮೆ ಆಗ್ತಿದ.
ಸರಿ ತಗೋ.
ಹೋಗಿನ.
ಅಣ್ಣ ದಾಡಿ ಮತ್ ಮೀಶಿ ಮತ್ ಹೆಬ್ರು
ಹಾ, ಐಬ್ರೋ ನೀ ಹೆಂಗ್ ಸಂಜೆ? ಹಾ, ಹುಡುಗಿಯರ್ ಮಾಡಿಸ್ಕೊತಾರ ಒಂದ್ ಐಬ್ರೋ.
ಆಗಲ್ಲ ಅಣ್ಣ, ಹೊಸ ಟ್ರೆಂಡಿಂಗ್ ಬಂದೈತ್ಲ, ಕಟ್ ಹುಡುಗ್ಯಾರ ಹಿಂಗ್ ಹೊಡಿತಾರಲ್ಲ ಅದ್ ಹೊಡಿ.
ಹಾ ಲೇ, ಅನ್ನಾಗ ಒಂದು ಗೆರಿ ಹೊಡ್ಯಾಕೆ ಏನ್ ಅನ್ನಾಕ ನಿಂಗ್ ಬೇಡ, ಕುಂದ್ರ ನಾ ಮಾಡ್ತೇನಂತ. ಹೋದ್ ಸಲ ನರಿ ಕಟಿಂಗ್ ನಾನು ಮಾಡಿದ್ಲಿ.
ಅಣ್ಣ ನೀನೇ ಮಾಡಿದ್ದೆ. ಈಗ ಮೀಶಿ ದಾಡಿ ಬಂದಾವ ಮತ್ತ ಹೆಬ್ರು ಇಲ್ಲಿ ಕಟ್ ಹೊಡಿತಾರಲ್ಲ ಅಲ್ಲಿ ಹೊಡಿತಾರ ಅಂತ ನಾ ಬಂದೇನಿ.
ಹಾ, ಮೀಶ್ ಬಂದವ್ ನಿಂಗ?
ಹಾ ಮೀಶಿ ಬಂದಾವಲ್ಲ ಇಟ್ಟಿಟ.
ಮೇಷ್ ಬಂದವ್ ದೇಶ ಕಾಣುಂಗಿಲ್ಲ ಅಂತಾರಲ್ಲ, ಅದ್ ಮಾತ್ ಕರೇನ ಅದ.
ಹಾ ಇಟ್ಟಿಟ ಬಂದಾವ ಮತ್ತ.
ಹಾ, ನೀನು ಬರ್ಲೇನ ದೇಶ ಕಾಣಕ್ ಕುಂತೀನಿ. ದಾಡಿಲ್ವಾ ಸಮಾಧಾನ ತಗೋ.
ಏ ಒಂದ್ ಬಳ್ಳಿಲ್ಲ ಹಚ್ಲಿ ಹಿಂಗ.
ಸುಮ್ ಕುಂದ್ರ, ಎದಕ್ ಕೋಪ ಆಗತ್ತಿ ಆಗಂದ ಲಬ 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 ಅಂತೇಳಿ. ಹಾ, ನಾಕ್ ದಾಡಿ ಕಟಿಂಗ್ ಮಾಡ್ಬೇಕ್ ಬೇಡ ನಿನಗ.
ಏ ಹಡ್ಸಿಗೆ ಹೊಟ್ಟಿಗೆ ಅನ್ನ ತಿಂತ ಹೇಗೆ ತಿಂತ್ಯೋ?
ಏ ಭಾಡ್ಯಾನಕ್ಕೆ ಬಾಳ್ ಮಾತಾಡಕತ್ತಿ ನೋಡಿಲ್ಲ, ಇಲ್ಲಿ ಇದ ಇಲ್ಲಿ ಹಚ್ಚಿದ ರೋಡ ಮಾಡ್ತಾನ ಮತ್ತ. ಸುಮ್ ಕುಂದ್ರ, ನಾ ಮಾಡಾಕತ್ತೇನಿ, ಮತ್ ನನಗ ಪಾಠ ಕಲ್ಸಾಕ ಬರತಿ.
ಏ ಮನ್ಯಾರ ಒಬ್ಬೊಂದ ಕಿವಿ ಕಟ್ ಮಾಡ್ಯಾನ ನೋಡ, ಅವ್ನ್ ದಾಡಿ ಮಾಡ್ಕೊ. ಏ ಎಂತ ಮಾಲಕ್ ಲೇನಿ, ಕಿವಿನ ಕಟ್ ಮಾಡಿದಿ ಇಲ್ಲ ಪಾಪ ಒಂದ.
ಅವ ಅಳಿಗಾಡಿದ
ಏ ಬರೀ ಇದ ಆತಿಲ್ಲ ನಿನ್ ದಿನದ ಬಾಳೆ.
ಅಣ್ಣ ಏನಾರು ಕೊಡು.
ಅಯ್ಯೋ ಅವ್ರ ಅಪ್ಪ ಕರ್ಕೊಂಡ್ ಬರ್ತಾನೀಗ.
ಸುಮ್ಮಿರ್ಲಿ, ಕರ್ಸವ್ ಅವನ.
ಸಾವ್ಕಾರ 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 ಸಾವ್ಕಾರ. ಅಯ್ಯೋ ಕಿವಿನ ಕಟ್ ಆಗೈತ.
ಲೇ ಹಡ್ಸಿಕೆ ಬೆಂಕಿ ತುಪ್ಪ ಗೊದ್ದಾವ್ ನೀನ. ಹಾ, ಕೇಮ್ಸಿ ನನ್ ಕಡೆ ಎಣ್ಣೆ ಐತಿಲ್ಲ, ಔಷಧ ಹಚ್ತಾನೆ ಅವಂಗ.
ಏ ಕೆ ಎಂ ಸಿ ಕರ್ಕೊಂಡ್ ಹೋಗುಂಬ ಅವಂಗ.
ಏ ಏನಾಗಿಲ್ಲ ಸುಮ್ ಕುಂದ್ರೆ, ನೀ ಇನ್ನಟ್ಟ ಅವ್ನ್ ಹೇಳ್ದಂಗ ಹೆಚ್ಚು ಮಾಡಾಕತ್ತಿಯಲ್ಲ.
ಆ.
ಸುಡಾತಿತ್ತು ಅಡ್ಸಿಕೆ.
ನಾ ಇನ್ನೂ ಹಚ್ಚಲ್ಲೇ, ಈಗ ಹಚ್ಚುತ್ತ ನೋಡಿಲೆ.
ಅಯ್ಯೋ ಬಾಳ್ ಕಟ್ಟಾಗೈತ ಅವ್ನ್ ಕಿವಿ.
ಎಷ್ಟ್ ನಾಟಕ ಮಾಡ್ತಾ ನೋಡವ, ಗೊತ್ತೈತ್ ನನಗ. ರೊಕ್ಕ ಕೊಡೋ ಹೊಕ್ಕಾನವ. ನಡೀನ, ಗೊತ್ತೈತಿ ಅಂತ ನಾಟಕ ಮಾಡೋರ.
ಏ ದಾಡಿ ಮಾಡ್ಲೆ.
ಯಾದಾಡಿ ನಿನ್ನ ನಡಿಲೇಪ್ಪ, ಇನ್ನ ನನ್ನ ಅಂಗಡಿ ಬರ್ಬಾರ್ದು ನಡೀನಿ. ಅದ್ ಇನ್ನೂ ಆ ಎಣ್ಣೆ ಕಿವಿಗೆ ಹಚ್ಚಿ ಎಲ್ಲ ಹೊಕ್ಕೊಳಕತ್ತಾನ.
ಅಯ್ಯೋ ಅವ್ರ ಅಪ್ಪ.
ಮುಸುಡಿಕೆ ನಾಳೆ ನನ್ನ ಅಂಗಡಿ ಬರ್ಬಾಡ್ಲೆ ನೀನ.
ಯಾಕ?
ನಡಿ, ಬರೇ ಬೆಂಕಿ ಹಚ್ಚದ ಮಾಡ್ತೀನಿ ನಡಿ.
ಏ ಇಲ್ರಿ ಸೌಕಾರ, ಹಂಗಿಲ್ರಿ
ಏ ಸಾವ್ಕಾರ ಅವ್ರ ಕಾಲನ್ನು ತಗೋತೇನೆ ನಿನಗ. ನಡಿಲೇ ನಡಿ.
ಸೌಕಾರ, ಹಂಗ್ ಮಾಡಾಕು ಬಿಡ್ರಿ ಸೌಕಾರ.
ನೀ ಹೆಚ್ಚು ಕಡೆ ಬರ್ಲಿ ಕುರ್ಚಿ. ನಡಿಲೆ, ನನ್ನ ಅಂಗಡಿ ಬಿಟ್ಟು ನಡಿಲೆ.
ಸೌಕಾರ ಅಣ್ಣ, ನೀ ಕಿವಿ ಕಟ್ ಮಾಡಿರಪ್ಪ, ನಾ ಒಳ್ಳೆ
ಏ
ನಾ ಒಳ್ಳೆ.
ಬಸ್ ಕುಂದ್ರಲ್ಲ ನೀ
ಏ ಅಣ್ಣ, ನಾವ್ ಅಲ್ಲಿ ಸೇರೋಣ, ಯಾವನ್ ಕಿವಿ ಕೆಟ್ಟ ಮಾಡ್ತೀನಿ ಮರೆ ಹೊಲ್ ಸೇರೋಣ.
ಇಲ್ಲ. ಏ ನಿಂದ ಏ ಬರ್ಲಿ ಬರ್ಲಿ ಮಾಡ್ತಾನ ಬರ್ರಿ. ಹೋರಿ. ಆಯ್ ಬೆಳಿಗ್ಗೆ ಒಬ್ಬ ಕಟಿಂಗ್ ಮಾಡಿಸ್ಕೊಂಡು ರೊಕ್ಕ ಹಾಕ್ತಾನಂತ ಹೋದವ, ಇನ್ನೂ ಬಂದಿಲ್ಲ ನೀವು. ಫೋನು ಇಲ್ಲ, ಏನು ಫೋನ್ ಪೇನು ಇಲ್ಲ. ಆ ಸ್ವಿಚ್ ಆಫ್. ಬೆಳಿಗ್ಗೆ ದೊಡ್ಡ ದೊಡ್ಡ ಹೋಗಿಬೇಕಾರ ನಾ ತಿಳ್ಕೊಬೇಕಿತ್ತ ಅದನ್ನ. ಹೋಲ್ ನಡಿ.